ಹುಬ್ಬಳ್ಳಿ ಧಾರವಾಡದಲ್ಲಿಯೂ ಸಹಿತ ಈಗ ಪ್ರಯತ್ನವನ್ನ ಹೊಸ ಕಮಿಷನರ್ ಬಂದ ನಂತರ ಕಾನೂನು ಸುವ್ಯವಸ್ಥೆ ಕಾಪಾಡೋದಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ. ಅದ್ರ ಬಗ್ಗೆ ನಾನು ಆಫೀಸರ್ಸ್ ಬಗ್ಗೆ ನಾನು ಸಾಮಾನ್ಯವಾಗಿ ಕಾಮೆಂಟ್ ಆಗಲಿ ಅಥವಾ ಅವ್ರ ವಿರುದ್ಧವಾಗಿ ನಾನು ಮಾತಾಡೋದಿಲ್ಲ. ಈಗ ಹೊಸ ಕಮಿಷನರ್ ಇನ್ನೂ ಹೆಚ್ಚು ಜೋರಾಗಿ ಪ್ರಯತ್ನವನ್ನ, ಶಕ್ತಿಯುತವಾಗಿ ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ, ಮಾಡ್ತಾರೆ. ಆದರೆ ಇಷ್ಟೆಲ್ಲ ಆದ್ಮೇಲೂ ಸಹಿತ ಕಳೆದ ಕೆಲವು ತಿಂಗಳುಗಳಿಂದ ಈ ಪ್ರಮಾಣದಲ್ಲಿ ಯಾಕೆ ನಡೀತಾ ಇದೆ ಅಂದ್ರೆ, ಆಕ್ಷನ್ಗೆ ಇಟ್ಟಾರೆ. ಈ ಪೊಲೀಸ್ ಸ್ಟೇಷನ್ಗೆ ಇಷ್ಟ ಬೇಸ್ ಪ್ರೈಸ್ ಇರ್ತದೆ. ಈಗ ನಾವು ಸರ್ಕಾರದ ಅಧಿಕೃತ ಬೇರೆ ಬೇರೆ ಸಂಗತಿಗಳನ್ನ ಆಕ್ಷನ್ ಮಾಡ್ಬೇಕಾದ್ರೆ ಒಂದು ಬೇಸ್ ಪ್ರೈಸ್ ಅಂತ ಇಟ್ಟಿರ್ತೀವಿ. ಮಿನಿಮಮ್ ನೂರು ರೂಪಾಯಿ ನೀವು ಕೂಗ್ಬೇಕು. ಅಂದ್ರೆ ಈಗ ಎಲ್ಲ ಆನ್ಲೈನ್ ಇರ್ತದೆ, ಈಗ ಕೂಗುದಿರೋದಿಲ್ಲ, ಮೊದಲು ಕೂಗುದಿರ್ತಿತ್ತು. ಈಗ ನೀವು ನೂರು ರೂಪಾಯಿ ಬೇಸ್ ಲೈನ್, ನೂರು ರೂಪಾಯಿಗಿಂತ ಅಂತಂದ್ರೆ ನೀವು ನೂರ, ಅದಕ್ಕೂ ಒಂದು ಸ್ಲ್ಯಾಬ್ ಇರ್ತದೆ. ನೀವು ನೂರ ಒಂದು ರೂಪಾಯಿ ಮಾಡಕ್ ಬರೋದು, ನೂರ ಐದು ರೂಪಾಯಿ ಅಂತ ಹಿಂಗೆ ಮಾಡ್ಬೇಕು. That is the slab. ಅದು ಅದಕ್ಕೆ ಅದಕ್ಕಿಂತ ಕಮ್ಮಿ ಮಾಡಕ್ ಬರಲ್ಲ. ಹಂಗೆ ಇವ್ರು ಒಂದೊಂದಕ್ಕೆ ಆಪ್ಷನ್ ಇಟ್ಟಾರೆ, ಇಷ್ಟು ಬೇಸ್ ಪ್ರೈಸ್ ಇದೆ. ಈ ಬೇಸ್ ಪ್ರೈಸ್ ಮೇಲೆ ನೀವು ಎಷ್ಟು ಕೊಡ್ತೀಪ್ಪ, ನೀ ಎಷ್ಟು ಕೊಡ್ತೀಪ್ಪ, ನೀ ಎಷ್ಟು ಕೊಡ್ತೀಪ್ಪ, ಅವ ಎಫಿಷಿಯಂಟ್ ಇದ್ದಾನೋ ಇಲ್ಲೋ, ಅಥವಾ ಅವನ ಹಿಂದೆ ಹೆಂಗೆ ಕೆಲಸ ಮಾಡಿದ್ದಾನೆ ಏನು ನೋಡಲ್ಲ. ಈಗ ನೂರು ರೂಪಾಯಿ ಕೊಡ್ತೀವಿ ಅಂದ ಒಂದು ಇಲ್ಲಪ್ಪ, ನೆಕ್ಸ್ಟ್ ಸವಾಲ್ ಅಂತ ಕೇಳ್ತಾರೆ. ಆ ನೆಕ್ಸ್ಟ್ ಸವಾಲ್ದ ಎರಡ್ನೂರು ರೂಪಾಯಿ ಅಂದ್ರೆ ಎರಡ್ನೂರು ರೂಪಾಯಿ ಹೋಗ್ತದೆ. ಆ ರೀತಿಯಾಗಿ ಪೊಲೀಸ್ ಅಧಿಕಾರಿಗಳನ್ನ ಮತ್ತೆ ಇತರ ಅಧಿಕಾರಿಗಳನ್ನ ಟ್ರಾನ್ಸ್ಫರ್ ಮಾಡ್ತಾ ಇದ್ದಾರೆ. ಹಾಗೆ ಅವ್ರು ಬಂದ್ಮೇಲೆ ಎಲ್ಲ ರೀತಿಯ ಅಪರಾಧಗಳನ್ನ ಹೊಂದಿರುವಂತಹ ಎಲ್ಲ ಗ್ಯಾಂಗ್ಗಳು ಸೇರಿದಂತೆ ಅವ್ರ ಜೊತೆಗೆ ಅವರು ಕಲೆಕ್ಷನ್ ನಿಲ್ತಾರೆ. ಯಾಕಂದ್ರೆ ಅವ್ರು ಕೊಟ್ಟದ್ ಕಳಿಸ್ಬೇಕಲ್ಲ. ಏನ ಅಧಿಕಾರಿಗಳ ತಪ್ಪಂತ ಹೇಳೋದಿಲ್ಲ. ಈ ವ್ಯವಸ್ಥೆಯನ್ನ ನಿರ್ಮಾಣ ಮಾಡ್ತಾರಂತ ಕಾಂಗ್ರೆಸ್ ಪಾರ್ಟಿ ಇದಕ್ಕೆ ಬಹುದೊಡ್ಡ ಅಪರಾಧಿ.